ಪ್ರಿಯ ರವಿ ಅಂಬೋಜಿ ಬರೆದಿರುವ ಕಾದಂಬರಿ ಮಾರ್ಗದಾಳು. ವಾಚನ ಕಗ್ಗೆರೆ ಮಂಜುನಾಥ್. ಹೇಳು ಬೆಳಕೆ, ನೀನು ನೀಡುವ ಕಾಂತಿಯ ಹಿಂದಿನ ಗುಟ್ಟೇನು? ನಿನ್ನದು ಇದು ಎರಡನೆಯ ಮುಖ ಎಂದು ತಿಳಿದಾಗಿದೆ. ಹೇಳು ಮನಕೆ, ನೀನು ಬೆಳಗುತ್ತಿರುವ ರಾತ್ರಿ ಇದು ಅದೆಷ್ಟೋ ಬಡ ಮಕ್ಕಳ ದೇಹ ಸುಡುವ ಬೆಂಕಿಯ ಕೆನ್ನಾಲಿಗೆಯ ಝಳದಿಂದ ಬಂದದ್ದು ಎಂದು. ನಿನ್ನ ಈ ಸೊಗಸಿಗಿಂತ ಕತ್ತಲೆ ಆ ಸತ್ಯವೇ ಅದೆಷ್ಟೋ ಹಿತವಾಗಿದೆ. ಧಿಕ್ಕಾರವಿರಲಿ ಈ ನಿನ್ನ ನಾಟಕಕ್ಕೆ, ಧಿಕ್ಕಾರವಿರಲಿ ಈ ನಿನ್ನ ನಾಟಕಕ್ಕೆ. ನಮಸ್ಕಾರ.